Akashvani.
Manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
manochinthana ಮನಸ್ಸಿನ ಮಂಥನ.
ಇವತ್ತಿನ manochinthana ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೇಳುಗರೆ. ಇಂದಿನ manochinthana ಕಾರ್ಯಕ್ರಮಕ್ಕೆ ಬಂದಿದ್ದಾರೆ Siddhartha medical college T Begur ಬ್ರಾಂಚ್ನ senior resident doctor Shubhashree ಅವರು. ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ ಮೇಡಮ್, ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಷಯ ಏನು ಅಂತಂದ್ರೆ, ಇತ್ತೀಚೆಗೆ ಯುವತಿಯರನ್ನ ಕಾಡ್ತಾ ಇರುವಂಥ ಮಾನಸಿಕ ಸಮಸ್ಯೆಗಳು, ಕಾರಣ ಹಾಗೂ ಪರಿಹಾರ ಈ ಕುರಿತು ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಬೇಕು. ಮೊದಲಿಗೆ ನನ್ನ ಪ್ರಶ್ನೆ, ಯುವತಿಯರು ಅಂತ ಅಂದಾಗ ಯಾವ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಯುವತಿಯರು ಅಂತ ನೀವು ಕರಿತೀರಾ?
ಸಾಮಾನ್ಯವಾಗಿ ಯುವತಿಯರು ಅಂತ ನಾವು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ಹೆಂಗಸರನ್ನ ಯುವತಿಯರನ್ನ ಅಂತ ಕರಿತೀವಿ, ವಯಸ್ಕರನ್ನ. ಅದಕ್ಕೆ ಈ ಏಜ್ ಗ್ರೂಪಲ್ಲಿರೋರಿಗೆ ಸಾಮಾನ್ಯವಾಗಿ ಬಹಳಷ್ಟು ಮಾನಸಿಕ ತೊಂದರೆಗಳು ಕಾಣುವುದು ಹೆಚ್ಚು.
ಈಗಿನ ಮಾನಸಿಕ ಒತ್ತಡ ಎಲ್ಲ ಏಜ್ ಗ್ರೂಪ್ನ ಹೆಣ್ಣು ಮಕ್ಕಳಲ್ಲೂ ನಾವು ನೋಡ್ತಾ ಬರ್ತಾ ಇದ್ದೀವಿ. ಇತ್ತೀಚೆಗಂತೂ ವಿದ್ಯಾರ್ಥಿಗಳಲ್ಲೂ ನಾವು ನೋಡ್ಬೋದು, ಅಂದರೆ ಹದಿನೈದು ವಯಸ್ಸಿಗಿಂತ ಚಿಕ್ಕ ಮಕ್ಕಳಲ್ಲೂ ನಾವು ಒತ್ತಡವನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ಈ ನೀವು ಕನ್ಸಿಡರ್ ಮಾಡುವಂಥ ಏಜ್ ಗ್ರೂಪ್ ಯುವತಿಯರು ಅಂತ ಕನ್ಸಿಡರ್ ಮಾಡೋದಾದರೆ ಯಾವ ರೀತಿಯ ಮಾನಸಿಕ ಸಮಸ್ಯೆಗಳನ್ನ ನೀವು ಇತ್ತೀಚೆಗೆ ಈ ಯುವತಿಯರಲ್ಲಿ ನೋಡ್ತಾ ಇದ್ದೀರಾ?
ಸಾಮಾನ್ಯವಾಗಿ ಹತ್ತರಿಂದ ಹದಿನೆಂಟು ವಯಸ್ಸಿನ ಹೆಂಗ್ ಹೆಣ್ಣು ಮಕ್ಕಳಲ್ಲಿ ಈ ಓದಿನ ಒತ್ತಡ ಜಾಸ್ತಿ ಇರುತ್ತೆ, ಅದರಿಂದನೂ ಮಾನಸಿಕ ಅಸ್ವಸ್ಥ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಹದಿನೆಂಟರಿಂದ ಮೇಲೆ ಇರುವ ಹೆಣ್ಣು ಮಕ್ಕಳಲ್ಲಿ ಬೇರೆ ಒತ್ತಡಗಳು ಹೆಚ್ಚಾಗಿರುತ್ತೆ. ಉದಾಹರಣೆಗೆ ಈಗ ಹದಿನೆಂಟರ ಮೇಲೆ ಕಾಲೇಜಿಗಾಗಲಿ, ಶಿಕ್ಷಣಕ್ಕಾಗಲಿ, ಕೆಲಸಕ್ಕಾಗಲಿ ಅಥವಾ ಮದುವೆಗಳಾಗಿ ಹಳ್ಳಿಗಳಿಂದ ಪಟ್ಟಣಕ್ಕೆ ಬರುವುದು ತುಂಬ ಜಾಸ್ತಿ ಈಗಿನ ಜನ್ರೇಷನಲ್ಲಿ. ಸೊ ಇದರಲ್ಲಿ ನಾವು ಹೆಚ್ಚಾಗಿ ಏನೇನು ಒತ್ತಡವನ್ನು ನೋಡ್ತೀವಿ ಅಂತ ಅಂದರೆ, ಒಂದು ಶಿಕ್ಷಣಕ್ಕಾಗಿ ಬಂದಿರ್ತಾರೆ, ಇಲ್ಲಿ ಹೊಸ ಜನ, ಹೊಸ ವಿಭಿನ್ನ ಸಂಸ್ಕೃತಿ ಇರುತ್ತೆ, ಮತ್ತು ಹೊಸ ಪರಿಸರ ಇರುತ್ತೆ. ಅದನ್ನೆಲ್ಲ ಅವರು ನೋಡಬೇಕಾಗತ್ತೆ, ಅದರ ಅದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಕಾಗತ್ತೆ. ಇದರಿಂದ ಅವ್ರಿಗೆ ಒತ್ತಡ ಜಾಸ್ತಿ. ಮಾಡುವ ಕೆಲಸಗಳಲ್ಲಿ ಅಥವಾ ಶೈಕ್ಷಣಿಕ ಇದರಲ್ಲಿನೇ ಅವ್ರಿಗೆ ದೈಹಿಕವಾಗಿ ಮಾನಸಿಕವಾಗಿ ಒತ್ತಡ, ಕಿರುಕುಳ ಇರ್ಬೋದು. ಬುಲಿಯಿಂಗ್ ಅಂತೀವಿ, ಹಂಗಂತಂದರೆ ಎದುರಿಸು ಎದುರಿಸುವಿಕೆ, ಇದರಿಂದ ಭಯ ಪಡುವುದು, ಈ ಒತ್ತಡಗಳು ತುಂಬ ಜಾಸ್ತಿ ಇರುವುದರಿಂದ ಇವರಲ್ಲಿ ಸಾಮಾನ್ಯವಾಗಿ ಆತಂಕದ ಕಾಯಿಲೆ ಹೆಚ್ಚಾಗಿ ಕಾಣುತ್ತೆ. ಅದಲ್ಲದೆ ಖಿನ್ನತೆ ಹೆಚ್ಚಾಗಿ ಕಾಣುವುದು. ಮತ್ತು ಇದಲ್ಲದೆ ವಿಭಿನ್ನ ಸಂಸ್ಕೃತಿಗೆ ಹೊಂದಿಕೊಳ್ಳೋದಕ್ಕೆ ಅವರು ಮದ್ಯವ್ಯಸನ ಮಾಡೋ ಚಾನ್ಸಸ್ ಇರುತ್ತೆ. ಮತ್ತು ಈ ಧೂಮಪಾನಕ್ಕೆ ಒಳಗಾಗುವುದು ಹೆಚ್ಚು. ನೀವು ಕೇಳಿದಾಗೆ ಸಾಮಾನ್ಯವಾಗಿ ಎಂತಹ ಮಾನಸಿಕ ಆರೋಗ್ಯ ತೊಂದರೆಗಳು ಉಂಟಾಗುತ್ತೆ ಅಂದರೆ, ನ್ಯಾಷನಲ್ ಹೆಲ್ತ್ ಸರ್ವೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸರ್ವೆಯನ್ನು ಮಾಡಿದೆ. ಅದರಲ್ಲಿ ಖಿನ್ನತೆ ಬಂದು ಎರಡರಿಂದ ಮೂರು ಪರ್ಸೆಂಟ್ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸು ಬರುತ್ತೆ. ಆತಂಕದ ಕಾಯಿಲೆ ನಾಲ್ಕರಿಂದ ಐದು ಪರ್ಸೆಂಟ್. ಎಲ್ಲ ಒಟ್ಟಾಗಿ ಹೇಳ್ಬೇಕಂತಂದರೆ ಐದರಿಂದ ಆರು ಪರ್ಸೆಂಟ್ ಹೆಣ್ಣು ಮಕ್ಕಳು ಮಾನಸಿಕ ಒತ್ತಡಕ್ಕೆ ಮತ್ತು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ ಅಂತ ಕಂಡು ಬಂದಿದೆ. ಈಗ ಈಗಂತೂ ಇನ್ನೂ ಜಾಸ್ತಿ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇದಕ್ಕೆ ಕಾರಣಗಳನ್ನ ನೀವು ಕೂಡ ಹೇಳಿದ್ರಿ, ಲಕ್ಷಣಗಳು ಏನೇನು?
ಆತಂಕದ ಕಾಯಿಲೆ ಅಂತ ಬಂದಾಗ ಸಾಮಾನ್ಯವಾಗಿ ಅವರಿಗೆ ಅವರ ಹೃದಯದ ಬಡಿತ ಜಾಸ್ತಿ ಆಗೋದು, ಕೆಲವು ಸಮಯಗಳಲ್ಲಿ ಮಾತ್ರ ತುಂಬ ಬೆವರುವುದು, ಕೈಕಾಲು ನಡುಗುವುದು, ಗಂಟಲು ಒಣಗುವುದು, ತಲೆ ಸುತ್ತುವುದು, ಇದೆಲ್ಲ ಆತಂಕದ ಕಾಯಿಲೆಯ ಲಕ್ಷಣಗಳಾಗಿರ್ತವೆ. ಇದಲ್ಲದೆ ಖಿನ್ನತೆಗೆ ಬಂದಾಗ ಯಾವುದೇ ಚಟುವಟಿಕೆಗಳಲ್ಲಿ ಇಂಟ್ರೆಸ್ಟ್ ಇರಲ್ಲ, ಆಸಕ್ತಿ ತೋರ್ಸೋಕ್ಕಾಗಲ್ಲ, ಗಮನ ತೋರ್ಸೋಕ್ಕಾಗಲ್ಲ. ಅವರ ಡೈಲಿ ಆ್ಯಕ್ಟಿವಿಟೀಸ್, ಅವರ ದಿನನಿತ್ಯದ ಏನೇನು ಕಾರ್ಯಗಳಿರುತ್ತೋ ಅದನ್ನೇ ಅವ್ರಿಗೆ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಬಾರಿ ಅವ್ರಿಗೆ ಮುಂಚೆ ಏನೇನು ಕಾರ್ಯಗಳು ಅವ್ರಿಗೆ ಖುಷಿಯನ್ನು ತರ್ತಿದ್ದೋ ಅದೂ ಖುಷಿ ತರದೇ ಇರಬಹುದು. ಅಥವಾ ಕೆಲವ್ರಿಗೆ ಪ್ರಾಣ ತೆಗೆದುಕೊಳ್ಳುವಂಥ ಕೆಲವು ಯೋಚನೆಗಳು ಬಂದಿರ್ಬೋದು. ಇದು ಖಿನ್ನತೆಯ ಕೆಲವು ಲಕ್ಷಣಗಳು. ಅದು ಬಿಟ್ಟರೆ ಇನ್ನೊಂದು ಪ್ಯಾನಿಕ್ ಡಿಸಾರ್ಡರ್ ಅಂತ, ಅದು ಕೂಡ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಅಂದರೆ ಇದೆ ಸೇಮ್.
ಏನಿದು ಪ್ಯಾನಿಕ್ ಡಿಸಾರ್ಡರ್?
ಈ ಪ್ಯಾನಿಕ್ ಡಿಸಾರ್ಡರ್ ಏನಂದರೆ, ಆಗ ಕೆಲವೇ ಐದರಿಂದ ಹತ್ತು ನಿಮಿಷಗಳ ಕಾಲ ಮಾತ್ರ ಅವರಿಗೆ ಉಸಿರಾಡೋಕ್ಕೆ ತೊಂದರೆ ಆಗೋದು, ತಲೆ ಸುತ್ತುವುದು, ತಲೆನೋವುದು, ಏನಾದರೂ ತೊಂದರೆ ಆಗ್ಬಿಡುತ್ತೇನೋ, ಈಗ ನಾನು ಗೆ ತುಂಬ ಕಷ್ಟ ಆಗಿ ನಾನು ತೀರೋಗ್ಬಿಡ್ತೀನೇನೋ ಅನ್ನುವಂಥ ಕೆಲವೊಂದು ಅನುಭವ ಅನುಭವಕ್ಕೆ ಬರುತ್ತೆ.
ತೊಂದರೆ ಆಗೋದು.
ಇದನ್ನು ಪ್ಯಾನಿಕ್ ಡಿಸಾರ್ಡರ್ ಅಂತ ಕರಿತೀವಿ. ಅದಲ್ಲದೆ ಇನ್ ಹೆಣ್ಣು ಮಕ್ಕಳಲ್ಲಿ ಇನ್ನೂ ಕೆಲವು ಏನಂದರೆ ಸೊಮೆಟೋಫಾರ್ಮ್ ಡಿಸಾರ್ಡರ್ ಅಂತ ಕರಿತೀವಿ. ಅದನ್ನು ಇದೇನಂತ ಅಂದರೆ ಏನು ಅವರಿಗೆ ದೈಹಿಕವಾಗಿ ಏನೂ ತೊಂದರೆ ಇರುವುದಿಲ್ಲ, ಆದ್ರೂ ಅವರು ನನಗೆ ತಲೆನೋವು, ಹೊಟ್ಟೆ ನೋವು, ಆ ನೋವು, ಈ ನೋವು ಅಂತ ಹಲವಾರು ಸಮಸ್ಯೆಗಳನ್ನು ಹೇಳ್ತಾರೆ. ಆದರೆ ಪರೀಕ್ಷೆ ಮಾಡಿದರೆ ಏನು ಸಮಸ್ಯೆ ಇರೋದಿಲ್ಲ. ಇದನ್ನು ನಾವು ಸೊಮ್ಯಾಟೋಫಾರ್ಮ್ ಡಿಸಾರ್ಡರ್ ಅಂತೀವಿ.
ಅಂದರೆ ಮನಸ್ಸಿನ ಕಾಯಿಲೆ ಇದು.
ಕಾಯಿಲೆ ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ದೈಹಿಕವಾಗಿ ಏನು ತೊಂದರೆನೇ ಇರೋದಿಲ್ಲ. ಅವ್ರಿಗನ್ಸಿರುತ್ತೆ ನನಗೇನೋ ಪ್ರಾಬ್ಲಮ್ ಇದೆ ಅನ್ನೋ ಥರ. ಇನ್ನೊಂದು ವಿಘಟಿತ ಅಸ್ವಸ್ಥತೆ ಅಂದರೆ ಡಿಸೋಸಿಯೇಟಿವ್ ಡಿಸಾರ್ಡರ್. ಏನಂತ ಅಂದರೆ ಇದು ಸಾಮಾನ್ಯವಾಗಿ ಏನೋ ಒಂದು ಅವ್ರ ಮನೆ ಮನೆಗಳಲ್ಲಾಗಲಿ ಕೆಲಸದಲ್ಲಿ ಏನೋ ಒಂದರಲ್ಲಿ ಒತ್ತಡ ಇರುತ್ತೆ, ಅದನ್ನು ಅವರು ಎದುರಿಸೋಕ್ಕೆ ಆಗದೆ ಅವ್ರಿಗೆ ಸಬ್ಕಾನ್ಷಿಯಸ್ ಆಗಿ ಏನು ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಾಗದೆ ಕೆಲವೊಂದು ಸಾರಿ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಎಲ್ಲರೂ ಇರುವಾಗಲೇ ಪ್ರಜ್ಞೆ ತಪ್ಪಿ ಬೀಳುವುದು ಅಥವಾ ವಿಭಿನ್ನವಾಗಿ ಆಡುವುದು ಅಥವಾ ಈ ಸೀಸರ್ ಡಿಸಾರ್ಡರ್ ಅಂತ ಸೂಡೋ ಸೀಸರ್ ಆ ಥರನೂ ಲಕ್ಷಣಗಳು ಕಾಣಿಸ್ಬೋದು. ಇದು ಡಿಸೋಸಿಯೇಟಿವ್ ಡಿಸಾರ್ಡರ್ ಅಂತ ಕರಿತೀವಿ.
ಸೊ ಇಷ್ಟೆಲ್ಲ ನೀವು ಲಕ್ಷಣಗಳನ್ನ ಹೇಳಿದ್ರಿ, ಇದಕ್ಕೆ ಪರಿಹಾರ ಅಂತ ಒಂದು ಇರಬೇಕಲ್ವಾ?
ಪರಿಹಾರ ಅಂತ ಬಂದರೆ ಈಗ ಮಾನಸಿಕ ಸಮಸ್ಯೆ ಆಗಿದೆ ಅಂತ ಅಂದರೆ ಮನೆಯವರಾಗಲಿ ಅವರ ಅಕ್ಕಪಕ್ಕ ಯಾರಾದರೂ ಆಗಲಿ ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಇದಕ್ಕೆ ಚಿಕಿತ್ಸೆ ಇದೆ, ಗುಳಿಗೆಗಳಿವೆ, ಚುಚ್ಚುಮದ್ದುಗಳಿವೆ, ಇದು ಆರೋಗ್ಯ ಸಂಸ್ಥೆಗಳಿದ್ದಾವೆ, ಗೌರ್ಮೆಂಟ್ ಪ್ರೈವೇಟ್ ಎಲ್ಲದವು ಎಲ್ಲದವೂ ಇದ್ದಾವೆ. ಮತ್ತು ಮನಃಶಾಸ್ತ್ರ ತಜ್ಞರು ಸಮಾಲೋಚನೆ ಮಾಡೋದಕ್ಕೂ ನಮ್ಮಲ್ಲಿ ಇದ್ದಾರೆ.
ಆದರೆ ಈಗ ನೀವು ಹೇಳಿದ ಎಲ್ಲ ಕಾರಣಗಳು, ಲಕ್ಷಣಗಳು ಯಾವ ವಯಸ್ಸಿನ ಹೆಚ್ಚು ಹೆಣ್ಣು ಮಕ್ಕಳಲ್ಲಿ ಕಾಣಬಹುದು ನಾವು?
ಹೆಚ್ಚು ಈ ಈಗ ನಾನು ಹೇಳಿದ ಲಕ್ಷಣಗಳು ಮತ್ತು ಕಾಯಿಲೆಗಳು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು. ಅದಲ್ಲದೆ ಇದರ ನಂತರ ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ಇನ್ನೊಂದು ಆರೋಗ್ಯದ ಸಮಸ್ಯೆ ಏನೆಂದರೆ ಪ್ರಸವ ನಂತರದ ಖಿನ್ನತೆ, ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಎಂದು ಕರೆಯುತ್ತೇವೆ. ಇದರ ಏನು ಅಂತಂದರೆ ಇದು ಮಗು ಹುಟ್ಟಿದ ನಂತರ ಕೆಲವು ಹೆಣ್ಣು ಮಕ್ಕಳಿಗೆ ಬೇಜಾರಾಗುವುದಿರಲಿ, ಮಗು ಬಗ್ಗೆ ಆಸಕ್ತಿ ಇಲ್ಲದೆ ಇರುವುದು, ಮಗುಗೆ ಹಾಲು ಕುಡಿಸದೇ ಇರುವುದು, ಅದಕ್ಕೆ ಆರೈಕೆ ಮಾಡದೇ ಇರುವುದು, ಈ ಥರದ್ದೆಲ್ಲ ಲಕ್ಷಣಗಳು ಕಾಣಿಸ್ಬರುತ್ತೆ.
ಈ ಮನೆಯವರು ಇದನ್ನೆಲ್ಲ ಕಂಡುಹಿಡಿಯೋದು ಹೇಗೆ?
ಈ ಮನೆಯವರು ಅಂತ ಬಂದಾಗ ಏನು ಜಾಗೃತೆ ವಹಿಸಬೇಕು ಅವರು ಅಂತ ಅಂದರು, ಮತ್ತು ಹೇಗೆ ಇದನ್ನು ತಡೆಗಟ್ಟೋದು ಅಂತ ಬಂದ್ರೂ ಒಂದು ಈ ರೋಗದ ಲಕ್ಷಣಗಳ ಬಗ್ಗೆ ಅವರು ತಿಳಿದಿರಬೇಕು. ಈ ಅವರ ಭಾವನೆಗಳು ಮತ್ತು ಅವರ ಹಸಿವಿನ ಬದಲಾವಣೆ ಅಥವಾ ಮಾನಸಿಕ ಆರೋಗ್ಯ, ನಡವಳಿಕೆ, ಮನಸ್ಥಿತಿ ಇವುಗಳಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸ್ತಿದೆ, ಇವುಗಳನ್ನು ಗಮನಿಸಬೇಕು. ಅದಲ್ಲದೆ ಇವರು ಹೇಗೆ ಇದನ್ನು ತಡೆಗಟ್ಬೋದು ಅಂದರೆ ಹೆಣ್ಣು ಮಕ್ಕಳಿಗೆ, ಯುವತಿಯರು ಯಾರಿಗಾದರೂ ಆಗಲಿ ಮುಕ್ತ ಸಂವಹನ ಮಾಡುವುದು. ಹಂಗಂತಂದರೆ ಭಾವನೆಗಳಿಗೆ, ಅನುಭವಗಳಿಗೆ ಚರ್ಚೆ ಮಾಡಲು ಅವಕಾಶ ಕೊಡೋದು, ಅದಕ್ಕೆ ಸೂಕ್ತ ಪರಿಸರವನ್ನು ಒದಗಿಸಿಕೊಡೋದು, ಅವರಿಗೆ ಸುರಕ್ಷಿತವಾಗಿದೆ ಹೇಳಿಕೊಳ್ಳಲು ಅನ್ನೋದು ಅನಿಸ್ಬೇಕು. ಆ ಥರ ಪರಿಸರನ ಅವ್ರಿಗೆ ಮಾಡಿಕೊಡ್ಬೇಕಾಗತ್ತೆ. ಅದಲ್ಲದೆ ಸೆಲ್ಫ್ ಕೇರ್ ಅಂತೀವಿ, ಅದನ್ನು ಸ್ವಯಂ ಆರೈಕೆ ಅಂತ. ಇದನ್ನು ಧ್ಯಾನ, ವ್ಯಾಯಾಮ ಅಥವಾ ವಿಶ್ರಾಂತಿ ಪಡೆಯೋದು, ಇದನ್ನೆಲ್ಲ ಉತ್ತೇಜಿಸೋದ್ರಿಂದ ಯುವ ಯಾರಾದರೂ ಆಗಿರಲಿ ಯುವತಿಯರು ಅವ್ರಿಗೆಲ್ಲನೂ ಇದನ್ನು ಪ್ರೇರೇಪಿಸೋದ್ರಿಂದ ನಾವು ಮನೋರೋಗ್ಯ ಅವರಿಗೆ ಸಮಸ್ಯೆಗಳು ಕಾಣದಂತೆ ಮಾಡ್ಬೋದು. ಇದಲ್ಲದೆ ಮನೋ ಆರೋಗ್ಯದ ಬಗ್ಗೆ ಶಿಕ್ಷಣ ಆಗಿರಲಿ, ಅದ್ರ ಬಗ್ಗೆ ಮಾಹಿತಿ ಆಗಲಿ, ಇದನ್ನು ಕೂಡ ಶೇರ್ ಮಾಡೋದ್ರಿಂದ we can prevent.
ಒಟ್ಟಿನಲ್ಲಿ ಮನೆಯಲ್ಲೇ ಅವರಿಗೆ ಮುಕ್ತವಾಗಿ ಮಾತಾಡೋದಕ್ಕೆ ಒಂದು ಪರಿಸರವನ್ನು ನಿರ್ಮಿಸ್ಕೊಡ್ಬೇಕು ಅಂತ ಹೇಳ್ತೀರಾ.
ಹ್ಞೂ
ಇದು ಮನೆಯವರ ಪಾತ್ರ ಆಯಿತು.
ಹೌದು
ಇಲ್ಲಿ ನೀವು ಹೇಳಿದ ಹಾಗೆ ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸಿನ ಯುವತಿಯರಲ್ಲಿ ಹೆಚ್ಚು ಈ ಸಮಸ್ಯೆಗಳನ್ನ, ಮಾನಸಿಕ ಸಮಸ್ಯೆಗಳನ್ನ, ಒತ್ತಡಗಳನ್ನ ನೋಡ್ತಾ ಇದ್ದೀವಿ ಇತ್ತೀಚೆಗೆ ಅಂತ ಹೇಳಿದ್ರಿ. ಈ ಸಮಯದಲ್ಲಿ ಹೆಚ್ಚು ಮನೆಯವರಿಗಿಂತ ಗೆಳತಿಯರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ ಅವರಿಗೆ.
ಹೌದು.
ಸೊ ಅವರ ಪಾತ್ರವೇನು ಇಲ್ಲಿ?
ಗೆಳತಿಯರು ಅಂತ ಬಂದಾಗ ಯಾವ ಯಾವಾಗೂ ಅವ್ರ ಜೊತೆನೇ ಇರ್ತಾರೆ. ಶೈಕ್ಷಣಿಕವಾಗಲಿ ಕೆಲಸದಲ್ಲಿ ಎಲ್ಲ ಕಡೆನೂ ಅವರೇ ಇರ್ತಾರೆ. ಸ್ನೇಹಿತರಾಗಿರಲಿ, ಸ್ನೇಹಿತೆಯೇ ಆಗಿರಲಿ, ಯಾರಾದರೂ ಆಗಿರಲಿ, ಇದೆ ನಾನು ಮೊದಲಿನ ಹಾಗೆ ಹೇಳ್ದಂಗೆ ಅವರ ಭಾವನೆಗಳಲ್ಲಿ, ಅವರ ನಡವಳಿಕೆಯಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸಿದ್ದಂಗೆ ಅವರು ಏನಾದರೂ ನಿಮಗೆ ಸಮಾಲೋಚನೆ ಮಾಡಿ ನನಗೆ ಈ ಥರ ಒತ್ತಡವಾಗ್ತಿದೆ ಅಂತ ಹೇಳಿದ್ದರೆ ಅದರ ಬಗ್ಗೆ ಗಮನ ಕೊಟ್ಟು ಅವರ ಮನೆಯವರಿಗೆ ವಿವರಿಸಿ ಹೇಳಿ ಅಥವಾ ವೈದ್ಯರ ಬಳಿ ಕರೆದುಕೊಂಡು ಹೋಗೋದು, ಇದ್ರ ಅದ್ರ ಬಗ್ಗೆ ಮಾಹಿತಿ ನೀಡುವುದು, ಈ ಥರ ಸಹಾಯವನ್ನು ಮಾಡ್ಬೋದು.
ಮುಕ್ತವಾಗಿ ಮಾತಾಡೋದು ಫ್ರೆಂಡ್ಸ್ ಜೊತೆನೆ ಸಾಮಾನ್ಯವಾಗಿ.
ಹೌದು. ಹ್ಞೂ
ಕುಟುಂಬದವ್ರ ಹತ್ರ ನೀವು ಹೇಳಬೇಕು ಅಂತ ಹೇಳಿದ್ರಿ, ಆದರೆ ಆ ವಯಸ್ಸಿನ ಹೆಣ್ಣು ಮಕ್ಕಳು ಕುಟುಂಬದವರಿಗಿಂತ ಹೆಚ್ಚಾಗಿ ಗೆಳತಿಯರು, ಸ್ನೇಹಿತೆಯರ ಜೊತೆ ಹಂಚ್ಕೊಳ್ತಾ ಇರ್ತಾರೆ. ಸೊ ಹಾಗಾಗಿ ಸ್ನೇಹಿತೆಯರಿಗೆ ಈ ಥರ ಒಂದು ಲಕ್ಷಣಗಳು ಅಥವಾ ಕಾರಣಗಳು ಅಥವಾ ಏನಾದರೂ ಸಮಸ್ಯೆ ತಮ್ಮ ಗೆಳತಿಯಲ್ಲಿ ಕಂಡು ಬಂದರೆ ಅದನ್ನು ಮನೆಯವರಿಗೆ ತಿಳಿಸಬೇಕು ಅಥವಾ ಡಾಕ್ಟರ್ ಹತ್ರ ಕರ್ಕೊಂಡು ಬರಬೇಕು ಅಂತ ಹೇಳ್ತಾ ಇದ್ದೀರಾ.
ಕಂಡು ಬಂದ ಕರ್ಕೊಂಡೋಗಿ. ಹ್ಞೂ
ಯಾವ ರೀತಿ ಚಿಕಿತ್ಸೆಯನ್ನು ನೀವು ಶುರು ಮಾಡ್ತೀರಾ?
ಸಾಮಾನ್ಯವಾಗಿ ಈಗ ಆರೋಗ್ಯ ಸಮಸ್ಯೆ, ಮಾನಸಿಕ ಆರೋಗ್ಯ ಸಮಸ್ಯೆಯಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸವಾಗಿದ್ದರೆ ಇದನ್ನು ನಾವು ಸಮಾಲೋಚನೆ, ಕೌನ್ಸ್ಲಿಂಗ್ ಮಾಡೋದ್ರ ಮುಖಾಂತರ ಕೆಲವು ಸೆಷನ್ಸ್ ಬೇಕಾಗುತ್ತೆ, ಇದರಿಂದ ಪರಿಹರಿಸಬಹುದು. ಬಟ್ ಆದರೆ ಕೆಲವೊಂದು ಆರೋಗ್ಯ ಸಮಸ್ಯೆ, ಸಪೋಸ್ ಬೈಪೋಲಾರ್ ಡಿಸಾರ್ಡರ್ ಅಂತ ಏರುಪೇರು, ಖಿನ್ನತೆ ಆಗೋದು, ತುಂಬ ಖುಷಿ ಪಡೋದು ಆ ಥರ ಇರ್ಬೋದು, ಸ್ಕಿಜೋಫ್ರೀನಿಯಾ ಅಥವಾ ಪದೇ ಪದೇ ಕೈ ತೊಳೆಯುವುದು, ಆ ಥರ ಸಮಸ್ಯೆಗಳು ತುಂಬ ಜಾಸ್ತಿ ಇದ್ದಾಗ, ತೀವ್ರವಾಗಿದ್ದಾಗ ನಾವು ಅವ್ರನ್ನ ನಮ್ಮ ಆರೋಗ್ಯ ಸಂಸ್ಥೆಗಳಲ್ಲಿ ಇರಿಸಿಕೊಳ್ಬೇಕಾಗತ್ತೆ.
ಅದು ತೀವ್ರವಾಗಿದ್ದರೆ
ಅಲ್ಲಿ ಅವರಿಗೆ ಚುಚ್ಚುಮದ್ದು ಮತ್ತು ಗುಳಿಗೆಗಳನ್ನು ನೀಡಿ ಅವರನ್ನು ಒಂದು ತಕ್ಕ ಮಟ್ಟಿಗೆ ತಂದ ನಂತರ ನಾವು ಅವ್ರನ್ನ ಮನೆಗೆ ಕಳಿಸ್ಬೇಕಾಗತ್ತೆ. ಸೊ ಈ ಥರ ಎಲ್ಲ ಸೌಲಭ್ಯಗಳಿದ್ದಾವೆ ಗೌರ್ಮೆಂಟಲ್ಲಿ, ಫ್ರೀಯಾಗಿ ಅಡ್ಮಿಷನ್ಸ್ ಇದ್ದಾವೆ. ಅವರಿಗೆ ಈ I P care ಅನ್ನೋದು ಅಡ್ಮಿಷನ್ ಅನ್ನೋದು ಬೇಕಾಗುತ್ತೆ.
ಏನಿದು I P care?
ಈ I P care ಏನಂದರೆ, ಇವಾಗ ಸಾಮಾನ್ಯವಾಗಿ ನಾನು ಹೇಳ್ದಂಗೆ ಮನೆಯವರು ನಿಭಾಯಿಸೋಕ್ಕೆ ಆಗ್ತಾ ಇಲ್ಲ ಆ ಥರದ ವ್ಯಕ್ತಿಗಳಿಗೆ, ಪೇಷಂಟ್ಸ್ಗೆ, ಮಾನಸಿಕ ತೊಂದರೆ ಆಗಿರುವಂಥ ವ್ಯಕ್ತಿಗಳಿಗೆ, ಅಥವಾ ಕೆಲವೊಂದು ಸರಿ ಮದ್ಯ ವ್ಯಸನಕ್ಕೆ ತುಂಬ ಒಳಗಾಗಿ ಬಿಡಿಸೋಕ್ಕೆ ಆಗದೇ ಇರುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಏನು ಮಾಡ್ತೀವಿ ನಾವು, ನಮ್ಮ ಆರೋಗ್ಯ ಸಂಸ್ಥೆಗಳಲ್ಲಿ ಸೇರಿಸ್ಕೊಂಡು ಅಲ್ಲಿ ಇರಿಸಿ ಕರೆಕ್ಟಾಗಿ ಅವ್ರಿಗೆ ಗುಳಿಗಳು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಚುಚ್ಚುಮದ್ದಾಗಲಿ ಈ ಥರ ಈ ಥರ ಅಂತ ಕೊಟ್ಟು ಅವ್ರಿಗೆ ಆ ಲಕ್ಷಣಗಳನ್ನು ಕಡಿಮೆ ಆಗಲು ಸಹಾಯ ಮಾಡ್ತೀವಿ. ಅದ್ರ ಜೊತೆಗೆ ಸಮಾಲೋಚನೆಯನ್ನು ಕೂಡ ಮಾಡ್ತೀವಿ. ಇದರಿಂದ ಲಕ್ಷಣಗಳು ಕಮ್ ಕಡಿಮೆನೂ ಆಗುತ್ತೆ. ಮತ್ತು ಅವ್ರ ಮನೆಯವರ ಜೊತೆನೂ ನಾವು ಸಮಾಲೋಚನೆ ಮಾಡೋದರಿಂದ ಮನೆಗೆ ಹೋದ ನಂತರ ಹೇಗೆಲ್ಲ ನಿಭಾಯಿಸಬಹುದು, ಈ ಥರ ತೊಂದರೆ ಆದರೆ ಎಚ್ಚರಿಕೆ ಚಿಹ್ನೆಗಳು ಏನಿರ್ಬೋದು ಅಥವಾ ಅದನ್ನೆಲ್ಲ ನಾವು ಹೇಳಿಕೊಟ್ಟು ಕಳಿಸ್ಬೋದು.
ಕೊನೆಯದಾಗಿ ನಮ್ಮ ಯುವತಿಯರಿಗೆ ನಿಮ್ಮ ಸಂದೇಶ ಏನು?
ಕೊನೆಯದಾಗಿ ನಾನು ಏನು ಹೇಳಬೇಕು ಅಂತ ಅನ್ಕೋತೀನಿ ಅಂದರೆ, ದೈಹಿಕ ಆರೋಗ್ಯವಲ್ಲದೆ ಮಾನಸಿಕ ಆರೋಗ್ಯವನ್ನು ತುಂಬ ಮುಖ್ಯವಾದದ್ದು. ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿದ್ದರೆ ದೈಹಿಕ ಆರೋಗ್ಯನೂ ಚೆನ್ನಾಗಿರುತ್ತೆ. ಕಳಂಕ ಬೇಡ. ಏನಾದರೂ ಮಾನಸಿಕ ತೊಂದರೆ ಆದರೆ ವೈದ್ಯರನ್ನು ಸಂಪರ್ಕಿಸಿ ಅಥವಾ ಯಾರಿಗಾದರೂ ಅಗತ್ಯವಿದ್ದರೆ ಅವರಿಗೆ ಮಾಹಿತಿ ನೀಡಿ, ಗಮನ ಹರಿಸಿ. ಯುವತಿಯರಲ್ಲಿ ಹೆಚ್ಚಾಗಿ ಕಂಡುಬರೋದ್ರಿಂದ ಮನೆಯವರಾಗಲಿ ಸುತ್ತಮುತ್ತ ಜನಗಳಾಗಲಿ ಗಮನ ಹರಿಸಬೇಕಾದ್ದು ನನ್ನ ಮಾಹಿತಿ.
ಡಾಕ್ಟರ್, ಇಷ್ಟೊತ್ತು ಯುವತಿಯರಲ್ಲಿ ಇತ್ತೀಚೆಗೆ ಕಾಣುವಂತಹ ಸಮಸ್ಯೆಗಳು, ಒತ್ತಡಗಳು ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಅದಕ್ಕೆ ಪರಿಹಾರ ಏನು, ಯಾವ ರೀತಿ ಅದನ್ನು ಕಂಡಿಡ್ಕೋಬೇಕು, ಮನೆಯವರು ಯಾವ ರೀತಿ ಅದಕ್ಕೆ ಸ್ಪಂದಿಸಬೇಕು, ಜೊತೆಗೆ ಸುತ್ತಮುತ್ತ ಇರುವಂತಹ ಜನಗಳಾಗಲಿ ಅಥವಾ ಶಾಲಾ ಕಾಲೇಜಿನಲ್ಲಿ ಶಿಕ್ಷಕರಾಗಿರಲಿ ಅಥವಾ ಸ್ನೇಹಿತರಾಗಿರಲಿ, ಯಾವ ರೀತಿ ಸಮಸ್ಯೆಗಳನ್ನ ಇನ್ನೊಬ್ಬರಲ್ಲಿ ಕಂಡಾಗ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾರನ್ನ ಸಂಪರ್ಕಿಸಬೇಕು, ಈ ಎಲ್ಲದನ್ನ ನೀವು ಕೂಲಂಕುಷವಾಗಿ ತಿಳಿಸಿದ್ರಿ. ಇಷ್ಟೊತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಇಂದಿನ manochinthana ಕಾರ್ಯಕ್ರಮದಲ್ಲಿ ಯುವತಿಯರಲ್ಲಿ ಮಾನಸಿಕ ಸಮಸ್ಯೆಗಳು ಈ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು doctor Shubhashree, senior resident, Siddhartha medical college, T Begur branch. ಇವರೊಂದಿಗೆ ನಿರ್ಮಲಾ ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು akashavani ಕೇಂದ್ರದ ಕೊಡುಗೆ.